Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಂಡೇ ಮಾರ್ನಿಂಗ್ ನಾನು ಸ್ವೀಟಿ ಜಾಗಿಂಗ್ ಹೋಗಿದ್ವಿ. ಟುಡೇ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಹೊಸ ಮನೆಗೆ ಹೋದ್ಮೇಲೆ ಏನು ಸ್ವೀಟ್ ಮಾಡಿದ್ವಿ ಫಸ್ಟು ಅಂತ. ಟುಡೇ ನಾವು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಬೇಳೆನ ಮೊದಲು ವಾಶ್ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದಾರೆ ಕುದಿಯೋಕ್ಕೆ. ಅದು ಕುದ್ದಾದ ನಂತರ ನಾವೇನು ವಾಶ್ ಮಾಡಿಟ್ಟಿದ್ವಲ್ಲ ಆ ಬೇಳೆನ ಅದೇ ನೀರಲ್ಲಿ ಹಾಕಿ ಕುದಿಸ್ಬೇಕು. ತುಂಬ ಹೊತ್ತು ಕುದಿಸ್ಬೇಕು ಅಂತ ಏನಿಲ್ಲ, ಬೇಳೆ ಬೇಯೋವರೆಗೂ ಕುದಿಸಿದ್ರೆ ಸಾಕು. ನಿಮಗೆ ಗೊತ್ತಾಗುತ್ತೆ, ಈ ಥರ ಕೈಯಲ್ಲಿ ಮುಟ್ಟಿ ಚೆಕ್ ಮಾಡ್ಕೊಳ್ಳಿ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ನಿಮ್ಗೆ ಅಳತೆ ಪ್ರಕಾರ ಹೇಳಬೇಕಂದ್ರೆ ನಾವಿಲ್ಲಿ ಒಂದು ಸೇರು ತೊಗರಿ ಬೇಳೆನ ತೊಗೊಂಡಿದ್ದೀವಿ. ಒಂದು ಸೇರು ತೊಗರಿ ಬೇಳೆಗೆ ಒಂದು ಸೇರು ಬೆಲ್ಲನ ಹಾಕ್ಕೋಬೇಕು ಈಕ್ವಲಾಗಿ ಅಳತೆ ಪ್ರಕಾರ. ಇನ್ನೂ ಒಂದು ಗ್ಲಾಸ್ ಎಕ್ಸ್ಟ್ರಾನೇ ಹಾಕ್ಕೊಳ್ಳಿ, ಬಟ್ ಕಡಿಮೆ ಮಾತ್ರ ತೊಗೋಬೇಡಿ, ಚೆನ್ನಾಗಿರಲ್ಲ. ಸ್ವೀಟ್ ಜಾಸ್ತಿ ಇದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ ಒಬ್ಬಟ್ಟು. ಹಾಗೆ ನಾವಿಲ್ಲಿ ಒಂದು ತೆಂಗಿನಕಾಯಿನ ತೊಗೊಂಡು ತುರಿದ್ಬಿಟ್ಟು ಒಂದು ಮುಕ್ಕಾಲು ಭಾಗನ ಆ್ಯಡ್ ಮಾಡಿದ್ದಾರೆ. ಕೊಬ್ಬರಿನೂ ಹಾಕಿದ ನಂತರ ಮತ್ತೆ ಹೀಟ್ ಮಾಡಬೇಕು ಲೋ ಫ್ಲೇಮಲ್ಲಿಟ್ಟು. ಯಾಕಂದರೆ ಇನ್ನೂ ಸ್ವಲ್ಪ ನೀರಿದ್ದರೆ ಅದೆಲ್ಲನೂ ಹೀರ್ಕೊಂಡು ಸರಿಯಾಗಿರೋ ಹದಕ್ಕೆ ಬರಬೇಕು ಅಂತ. ಸ್ವಲ್ಪ ಡ್ರೈ ಆದ ನಂತರ ತೊಗೊಂಡು ನಾವು ಗ್ರೈಂಡರ್ಗೆ ಹಾಕ್ತಾಯಿದ್ದೀವಿ. ಈಗ ಗ್ರೈಂಡರ್ಗಾದರೂ ಹಾಕ್ಬೋದು, ಇಲ್ಲ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ಏಲಕ್ಕಿ ಸ್ವಲ್ಪ ಕುಟ್ಕೊಂಡು ಹಾಕಿದ್ದಾರೆ. ನೋಡಿ, ಹೂರಣ ರೆಡಿ ಆಗೋಯಿತು. ಈಗ ಸಾಂಬಾರು ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಜೀರಿಗೆನ ಹುರ್ಕೊಂಡು ಹಾಗೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕುಟ್ಬಿಟ್ಟು ಸೈಡ್ಗೆ ಇಟ್ಟಿದ್ದಾರೆ. ನಾವು ಆಗಲೇ ನೀರನ್ನ ಸೋದಿಸ್ಕೊಂಡು ಸೈಡ್ಗೆ ಇಟ್ಟಿದ್ವಲ್ಲ, ಆ ನೀರಿಗೇನೆ ಖಾರದ ಪುಡಿ, ಕರಿಬೇವು, ಹಸಿದು ಒಂದು ಅರ್ಧ ಅಷ್ಟು ಈರುಳ್ಳಿ ಹಾಕಿದ್ದಾರೆ. ಹಾಗೆ ರುಚಿಗೆ ತಕ್ಕನಾಗೆ ಉಪ್ಪನ್ನ ಹಾಕಿದ್ದಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊಬ್ಬರಿನ ಹಾಕಿದ್ದಾರೆ. ಒಂದು ಕಾಲು ಭಾಗದಷ್ಟು ಕೊಬ್ಬರಿ ಮತ್ತು ಸ್ವಲ್ಪ ಬೇಳೆ ಆಗಲೇ ತೆಗೆದಿಟ್ಟಿದ್ವಲ್ಲ ಆ ಬೇಳೆ ಮತ್ತು ಸ್ವಲ್ಪ ಜೀರಿಗೆನ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದೇ ಸಾಂಬಾರಲ್ಲಿ ಆ್ಯಡ್ ಮಾಡಿದ್ದಾರೆ. ಈಗ ಒಗ್ಗರಣೆ ಮಾಡ್ಕೋಬೇಕು. ಒಂದು ಕಡಾಯಿ ಇಟ್ಟು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ, ಹಾಗೆ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಮಾಡೋದು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತಲ್ಲ, ಅದೇ ಮಿಶ್ರಣಕ್ಕೆ ಸಾಂಬಾರನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಅದಾದ ನಂತರ ಮತ್ತೆ ಸಾಂಬಾರನ್ನ ಕುದಿಯೋಕ್ಕಿಡಬೇಕು ಸ್ವಲ್ಪ ಹೊತ್ತು. ಅದು ಎಷ್ಟು ಕುದಿದ್ರೆ ಅಷ್ಟು ಟೇಸ್ಟ್ ಇರುತ್ತೆ ಸಾಂಬಾರು. ತುಂಬ ಜನಕ್ಕೆ ಈ ಸಾಂಬಾರು ಅಂದರೆ ತುಂಬಾ ಇಷ್ಟ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇದು ಈ ಸಾಂಬಾರು ಫಸ್ಟ್ ಡೇ ತಿನ್ನೋದಕ್ಕಿಂತನೂ ಒಂದು ಎರಡು ಮೂರು ದಿನ ಕುದಿಸಾದ್ಮೇಲೆ ತಿಂದರೆ ಟೇಸ್ಟ್ ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆ ಥರ ತಿನ್ನೋಕ್ಕೆ.
ನಿಮ್ಗೆ ಯಾರಿಗೆಲ್ಲ ಒಬ್ಬಟ್ಟಿನ ಸಾಂಬಾರು ಇಷ್ಟ ಕಾಮೆಂಟ್ ಮಾಡಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಟು ಕಿವುಚಿ ಅದರ ರಸನ ಹಾಕಿದ್ದಾರೆ. ಮತ್ತು ಸ್ವಲ್ಪ ಕಲ್ಲರ್ಗೆ ಅರಿಶಿನ ಪುಡಿನ ಮಿಕ್ಸ್ ಮಾಡಿದ್ದಾರೆ. ಆಗಲೇ ನಾನು ಹೇಳೋದನ್ನ ಮರೆತೆ, ಅದಕ್ಕೆ ನಾನು ಈಗ ಹೇಳ್ತಾ ಇದ್ದೀನಿ. ಸಾಂಬಾರು ಮುಗೀತು. ರೂಮಲ್ಲಿ ಏನೋ ಸೌಂಡ್ ಬರ್ತಾ ಇದೆ ಅಂತ ನೋಡೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಆಡ್ಕೊಳ್ತಿದ್ದಾಳೆ ನಮ್ಮ ಮಿಲ್ಕಿ. ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ನಮ್ಮ ಮಮ್ಮಿ ಒಬ್ಬಟ್ಟಿಗೆ ಆಲ್ರೆಡಿ ಪ್ರಿಪೇರೇ ಮಾಡಿಬಿಡ್ತಿದ್ದಾರೆ. ಮೈದಾ ಹಿಟ್ಟನ್ನ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸಿಟ್ಕೊಂಡಿರಬೇಕು. ಆಮೇಲೆ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಥರ ನಾದ್ಕೋಬೇಕು. ಅದಾದಮೇಲೆ ಹೂರ್ಣನ ತೊಗೊಂಡು ಅದರೊಳಗಡೆ ಇಟ್ಟು ಈ ಥರ ಮಡಚ್ಕೋಬೇಕು. ನೀಟಾಗಿ ಬಿಟ್ಕೊಳ್ದೇ ಮಡಚಬೇಕು. ರೌಂಡ್ ಶೇಪಲ್ಲಿ ಮಡಚಿದ್ದಾರೆ ನೋಡಿ. ನಾವೀಗ ಮಡಚಿ ಉಂಡೆ ಮಾಡ್ಕೊಂಡ್ವಲ್ಲ, ಆ ಉಂಡೆನ ತೊಗೊಂಡು ಈ ಥರ ನಾದ್ಕೋಬೇಕು. ಅದು ಪೇಪರ್ ಮೇಲೆ ನಾದಿದ್ರೆ ಚೆನ್ನಾಗಿ ಬರುತ್ತೆ, ನಮಗೆ ಮಾಡೋಕ್ಕೂ ಈಸಿ ಆಗುತ್ತೆ. ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನಾದ್ಕೋಬೇಕು. ಅದಾದಮೇಲೆ ಒಂದು ತವಾ ಇಟ್ಟು ಸ್ವಲ್ಪ ಆಯಿಲ್ ಹಾಕಿದ್ದಾರೆ. ಅದಾದಮೇಲೆ ಈಗ ನಾವೇನು ನಾದ್ಕೊಂಡಿದ್ವಿ ಅದನ್ನು ಹಾಕಿ ಸುಟ್ಕೋಬೇಕು. ನಾವಿಲ್ಲಿ ತುಪ್ಪನಾದರೂ ಯೂಸ್ ಮಾಡ್ಬೋದು, ಆಯಿಲ್ನಾದರೂ ಯೂಸ್ ಮಾಡ್ಬೋದು. ನಾವಿಲ್ಲಿ ಆಯಿಲ್ನೇ ಯೂಸ್ ಮಾಡ್ತಾಯಿದ್ದೀವಿ. ನಿಮಗೆ ಬೇಕಾದರೆ ನೀವು ತುಪ್ಪ ಆ್ಯಡ್ ಮಾಡ್ಕೋಬೋದು. ಈಗ ಎರಡೂ ಸೈಡೂ ಚೆನ್ನಾಗಿ ಸುಡಬೇಕು, ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಒಬ್ಬಟ್ಟು ರೆಡಿ. ಮಮ್ಮಿಯವರು ಇವತ್ತು ಊರಿಗೆ ಹೋಗ್ತಾರೆ, ಅದರಿಂದ ಸ್ವಲ್ಪ ಊಟ ಬೇಗನೆ ಮಾಡ್ತಾಯಿದ್ದಾರೆ. ಬಿಸಿ ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಆ ಟೇಸ್ಟೇ ಬೇರೆ ಅಲ್ವಾ. ನೀವು ಯಾರೆಲ್ಲ ಈ ಥರ ಒಬ್ಬಟ್ಟಿಗೆ ತುಪ್ಪದ ಕಾಂಬಿನೇಷನಲ್ಲಿ ತಿಂದಿದ್ದೀರಾ ಕಾಮೆಂಟ್ ಮಾಡಿ. ನಂಗೆ ಒಬ್ಬಟ್ಟು ಹಾಲಿನ ಜೊತೆಗಿಂತ ತುಪ್ಪದ ಜೊತೆ ತಿನ್ನೋಕ್ಕೆ ತುಂಬ ಇಷ್ಟ. ಹಾಗೆ ಮಮ್ಮಿ ಹತ್ರ ಒಣಮೆಣ್ಸಿನ್ಕಾಯಿ ಖಾರ ಮಾಡಿಸ್ಕೊಂಡಿದ್ವಿ. ಆ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಮಮ್ಮಿ ಡ್ಯಾಡಿ ನನ್ನ ತಮ್ಮ ಊರಿಗೆ ಹೋಗೋಕ್ಕೆ ರೆಡಿ ಆಗಿದ್ದಾರೆ. ಮಿಲ್ಲಿಗೆ ಎತ್ಕೊಂಡು ಮಾತಾಡಿಸ್ತಿದ್ರು ಮಮ್ಮಿ. ಅವಳು ಎಷ್ಟು ಡೀಪಾಗಿ ನೋಡ್ತಿದ್ದಾಳೆ ನೋಡಿ. ಅವಳಿಗೆ ಅವ್ರ ಭಾವ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅವನ ಹತ್ರ ಹೋದರೆ ಅಕ್ಕ ಹತ್ರ ಕೂಡ ಬರಲ್ಲ ಅವಳು, ಅಷ್ಟೊಂದು ಇಷ್ಟ. ಮಮ್ಮಿ ಮಾತಾಡಿಸ್ತಿದ್ರೆ ಹಾಗೇ ನೋಡ್ತಾ ಇದ್ದಾಳೆ ಸುಮ್ಮನೆ ಡೀಪಾಗಿ. ಅವಳು ಹೋಗ್ಬೇಕಂತೆ ಅವ್ರ ಜೊತೆಯಲ್ಲಿ, ಹೆಂಗೆ ನೋಡ್ತಿದ್ದಾಳೆ ನೋಡಿ, ನಾನು ಬರ್ತೀನಿ ಅಂತ. ನನ್ನ ತಮ್ಮಗೂ ಅಷ್ಟೇ ಅವಳಂದರೆ ತುಂಬಾ ಇಷ್ಟ, ಯಾವಾಗಲೂ ಚೆನ್ನಾಗಿ ಎತ್ಕೊಂಡು ಆಟ ಆಡಿಸ್ತಿದ್ದ. ಮಮ್ಮಿ ಡ್ಯಾಡಿ ಊರಿಗೆ ಹೋಗಿದ್ದು ಲಾಸ್ಟ್ ಸಂಡೇ, ಬಟ್ ನಾನು ಸ್ವಲ್ಪ ಎಡಿಟಿಂಗ್ ಡಿಲೇ ಆಗಿರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಊರಿಗೆ ಹೋಗ್ತಿದ್ದಾರೆ ಅಂದರೆ ನನಗೂ ಕೂಡ ಬೇಜಾರಾಗ್ತಿದೆ. ಒನ್ ವೀಕ್ ಜೊತೆಯಲ್ಲಿದ್ದರು, ಆದರೂ ಹೋಗಲೇಬೇಕಲ್ವ, ಹೋಗ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗೋಣ. Thank you all.